ಹಸಿರ ಉಸಿರು ಎಂದು ಹೇಳಿದಾತ ಬಣ್ಣ ಮಗನ ಕೇಳೋ ನೀನೆ ಇನ್ನೂ ನಮ್ಮ ಹೆಮ್ಮೆ ಬಾವುಟ. ಬಿತ್ತೋದು ಕಲಿತ ವಿಜ್ಞಾನಿ, ಬೆಳೆದಿದ್ದು ಹಂಚುವ ಈ ದಾನಿ, ಸಿಡಿದೆದ್ದ ಸ್ವಾಭಿಮಾನಿ, ಸಾಲು ಸಾಲು ಕಟ್ಟಿ ಹೊಂಟ ಭೂಮಿ ಬಿತ್ತಲು.
ಏ, ಹೆಸರು ಗೊತ್ತಾಗ್ತದೆ.
ಊರಿಗೆ ಊರೇ ಎದ್ದು ಒಟ್ಟಾಗಿ ಕೈಯ ಹಿಡಿದು ಹಸಿರಿನ ಬಣ್ಣ ಬಳಿದು, ಅರೆ ನೋಡು ನೋಡು ಹೊಂಟೈತೆ ಸವಾರಿ. ಧರೆಗೆ ಇಳಿದ ಮೊದಲ ದೈವ ನೀನು, ಕೈಯ ತುತ್ತು ಬೆಳೆದ.
ಈ ನಮ್ಮ ವಿಶೇಷ ಕಾರ್ಯಕ್ರಮಕ್ಕೆ ನಮ್ಮ ಪ್ರೀತಿಯ ಸ್ವಾಮಿಗಳು ಕೂಡ ಆಗಮಿಸಿದ್ದಾರೆ. ಸೊ ಅವ್ರಿಗೂ ಹೃತ್ಪೂರ್ವಕವಾಗಿ ನಾವು ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಜೊತೆಗೆ ಇಂಥ ವೇದಿಕೆಗೆ ಅವರ ಆಶೀರ್ವಾದ ಇತ್ತು ಅಂತಂದ್ರೆ ಎಲ್ಲಾ ಕಲಾವಿದರು ಇನ್ನಷ್ಟು ಬೆಳೀತಾರೆ ಅನ್ನೋ ನಂಬಿಕೆ ಅಲ್ಲ, ಅದು ಸಾಬೀತು ಮಾಡಿದ್ದಾರೆ ಎಲ್ಲ ನಮ್ಮ ಪ್ರೀತಿಯ ಸ್ವಾಮಿಗಳು. ಅವ್ರನ್ನ ನಾವು ವೇದಿಕೆ ಮೇಲೆ ಕರೆದು ಅವರ ಪ್ರೀತಿಯ ಮಾತುಗಳನ್ನ ಕೇಳಬೇಕು. ಸೊ ನಮ್ಮ Darshan ಸರ್ ಅವರ 25 ವರ್ಷದ ಈ ಜರ್ನಿ ಬಗ್ಗೆ ಅವ್ರಿಗೆ ಏನ್ ಅನ್ಸುತ್ತೆ, ಅವರ ಆಶೀರ್ವಾದ ನಮ್ಮ Darshan ಸರ್ ಮೇಲೆ ಯಾವಾಗ್ಲೂ ಹೀಗೆ ಇರ್ಬೇಕು ಅಂತ ನಾವು ಈ ಮೂಲಕ ಕೇಳ್ಕೊಳ್ತಾ ನಮ್ಮ ಸಚ್ಚಿದಾನಂದ್ ಅವರು ಒಂದೆರಡು ಮಾತು.
ಎಲ್ಲರಿಗೂ ನಮಸ್ಕಾರ. Darshan ರವರ ಬೆಳ್ಳಿ ಹಬ್ಬದ ಕಾರ್ಯಕ್ರಮಕ್ಕೆ ಆಶೀರ್ವಾದ ಮತ್ತು ಆಶೀರ್ವಚನ ನೀಡಲು ಆಗಮಿಸಿರುವ ಶ್ರೀ ಕ್ಷೇತ್ರ ಆದಿಚುಂಚನಗಿರಿಯ ಜಗದ್ಗುರುಗಳಾದಂಥ ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಮಹಾನಾಥ ಮಹಾಸ್ವಾಮೀಜಿರವರು ಮತ್ತು ಶ್ರೀ ಕ್ಷೇತ್ರ ಸುತ್ತೂರು ಮಠದ ಜಗದ್ಗುರುಗಳಾದಂಥ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿರವರು, ದರ್ಶನಣ ತಾವ್ಕರ್ ಇಬ್ಬರು ಕೂಡ.